ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ತುಂಬ ಜನ ನಾನು ರೀಸೆಂಟಾಗಿ ಒಂದೆರಡು ಸೀರೆಗೆ ಬ್ಲೌಸ್ ತೊಗೊಂಬಂದೆ ಅಂತ ತೋರಿಸಿದಾಗ ಆ ಸೀರೆಗಳನ್ನ ತೋರಿಸಿ ಅಂತ ಸಾಕಷ್ಟು ಜನ ಕೇಳಿದ್ರಿ. ಕೆಲವು ಸೀರೆಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಈ ಸೀರೆಗಳು ಈ ನಡುವೆ ಸಿಗೋದೂ ಇಲ್ಲ. ಅಂದರೆ ತುಂಬ ಟ್ರೆಡಿಷ್ನಲ್ ಸ್ಯಾರೀಸ್ ಇತ್ತೀಚೆಗೆ ಬರ್ತಿಲ್ಲ ಅಷ್ಟೊಂದು, ಆ್ಯಂಡ್ ಸಿಕ್ಕಿದ್ರು ತುಂಬ ಕಾಸ್ಟ್ಲಿ ಇರುತ್ತೆ. ಅಟ್ಲೀಸ್ಟ್ ನೋಡೋಣ ತೋರಿಸಿ ಅಂತ ಕೇಳಿದ್ರಿ. ಹಾಗಾಗಿ ಒಂದು ಐದಾರು ಹಳೆ ಸೀರೆಗಳು ಇದೆ, ತುಂಬ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್. ನಾನು ಏನು ಕಲರ್ ಹಾಕ್ಸೋದಾಗ್ಲಿ ಪ್ರಿಂಟ್ ಆಗಲಿ ಏನೂ ಮಾಡಿಸಿಲ್ಲ, ಹೇಗಿದೆಯೋ ಸೀರೆಗಳನ್ನ ಹಾಗೆ ಇರೋದನ್ನ ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ. ಸೊ ಒಂದೊಂದೇ ಸೀರೆನ ನಿಮ್ಗಳಿಗೂ ತೋರಿಸ್ತಾ ಹೋಗ್ತೇನೆ. ಸೊ ಇವತ್ತು ನಿಮ್ಗಳಿಗೆ ತೋರಿಸುವಂಥ ಸೀರೆಗಳೆಲ್ಲ ಆಂಟಿದು ತುಂಬ ಹಳೆ ಹಳೆ ಸೀರೆಗಳು. ಅಂದರೆ ಅವರು ಆಲ್ಮೋಸ್ಟ್ ಅಂದರೆ ಅವ್ರಿಗೆ 30 ಇದ್ದಾಗ ತಗೊಂಡಿದ್ದಂತೆ. ಸೊ ಹಾಗಾಗಿ ತುಂಬ ಹಳೇ ಸೀರೆಗಳು ಇಸ್ಕೊಂಡು ಬಂದಿದ್ದೀನಿ ನಿಮ್ಗಳಿಗೆ ತೋರ್ಸೋಣ ಅಂತ. ಆ್ಯಂಡ್ ಕೆಲವು ಉಟ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ, ಉಟ್ಕೊಂಡಾಗ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಸೀರೆ ಯಾವ ಥರ ಇದೆ ಅಂತ ಒಂದೊಂದೇ ನೋಡ್ತಾ ಹೋಗೋಣ. ಸೊ ಫಸ್ಟ್ ತೋರಿಸ್ತಿರೋದು ಈ ಥರ ಸೆಲ್ಫ್ನಲ್ಲಿ ಇರೋವಂಥ ಒಂದು ಸೀರೆ, ಜೇಡ್ ಗ್ರೀನ್ ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಒಂದು ಪಿಕಾಕ್ ಬುಟ್ಟ, ಸಣ್ಣ ಬಾರ್ಡರ್ ಅಷ್ಟೇ ಕೊಟ್ಟಿರೋದು. ಆ್ಯಂಡ್ ನನ್ನ ಹತ್ರ ಆ್ಯಕ್ಚುಲಿ ಈ ಥರದೊಂದು ಬ್ಲ್ಯಾಕ್ ಕಲರ್ ಕೂಡ ಇಟ್ಕೊಂಡಿದ್ದೀನಿ, ಅದೇ ಸೇಮ್ ಕಾಂಬಿನೇಷನಲ್ಲಿ ಗ್ರೀನ್ ಕಲರ್. ಆ್ಯಂಡ್ ಇದೆಲ್ಲ ಉಡೋದು ಆ್ಯಕ್ಚುಲಿ ತುಂಬಾ ಈಸಿ. ಇವಾಗೆಲ್ಲ ಬರೋ ಸೀರೆಗಳು ಹರಡುತ್ತಲ್ಲ, ಆ ಥರ ಹರಡಲ್ಲ. ಸೊ ನಿಮಗೆ ಓವರ್ ಆಲ್ ಬಾಡಿ ಫುಲ್ ಈ ಥರ ಬರುತ್ತೆ, ಮಧ್ಯೆ ಸಣ್ಣ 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 ಬುಟ್ಟಗಳು ಕೊಟ್ಟಿದ್ದಾರೆ. ಇದಕ್ಕೆ ಪಲ್ಲು ಈ ಥರ ಸಿಂಪಲ್ ಆಗಿ ಜಾಸ್ತಿ ಬುಟ್ಟಗಳಿದೆ ಅಷ್ಟೇನೆ. ಆ್ಯಂಡ್ ತುಂಬ ಡಿಫ್ರೆಂಟ್ ಕಲರ್ ಅಂತ ಅನ್ಸುತ್ತೆ, ಪಾಚಿ ಗ್ರೀನ್ ಅಥವಾ ಜೇಡ್ ಗ್ರೀನ್ ಅಂತೀವಲ್ಲ ಆ ಕಲರ್ನಲ್ಲಿ ಇರುವಂಥ ಒಂದು ಸ್ಯಾರಿ ಫಸ್ಟ್ ತೋರಿಸ್ತಿರೋದು. ಆ್ಯಂಡ್ ಇದಕ್ಕೆ ಬ್ಲೌಸ್ ನಾರ್ಮಲ್ ಆಗಿ ಗ್ರೀನ್ ಕಲರ್ಲೇ ಕೊಟ್ಟಿರ್ತಾರೆ ರನ್ನಿಂಗ್ ಅಲ್ಲಿ, ಅಂದ್ರೆ ಗ್ರೀನ್ಗೆ ಒಂದು ಬಾರ್ಡರ್, ಬಟ್ ಬ್ಲೌಸ್ ಎಲ್ಲ ಯಾವುದೂ ಇಲ್ಲ. ಯಾವಾಗಾರ ಒಂದು ಕ್ರೀಮ್ ಕಲರ್ ಬ್ಲೌಸ್ ಹಾಕೊಂಡು ನಾನು ಉಟ್ಕೊಂಡ್ರೆ ಈ ಸೀರೆನ ಖಂಡಿತ ನಿಮ್ಗಳಿಗೂ ತೋರಿಸ್ತೀನಿ. ಇದೆಲ್ಲ ಅವಾಗ ಇದೆಲ್ಲ ಆಲ್ಮೋಸ್ಟ್ 2-2.5 ಸಾವಿರ ಸೀರೆ ಇರ್ಬೋದು ಅಂತ ಅನ್ಕೋತೇನೆ. ಸೊ ನೆಕ್ಸ್ಟ್ ಸ್ಯಾರಿ ಬ್ಲ್ಯಾಕ್ ಜೊತೆ orange colour combination. Orange colour ಅಂದ್ರೆ ಬ್ರಿಕ್ ರೆಡ್ ಆರೆಂಜ್ ತರ ಬರುತ್ತಲ್ಲ ಆ ಥರ. ಸೊ ಕಂಪ್ಲೀಟ್ ಆಗಿ ಚಕ್ಸ್ ಇದೆ, ಈ ತರ ಥ್ರೆಡ್ ಬಾರ್ಡರ್ ಇದು, ಯಾವುದೇ ಜರಿದು ಬಾರ್ಡರ್ ಅಲ್ಲ ಇದು. ಸೊ ಸ್ಯಾರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಹತ್ರದಿಂದ ಅಬ್ಸರ್ವ್ ಮಾಡಿದ್ರೆ ಸಣ್ಣ ಸಣ್ಣ ಚಕ್ಸ್ ಇದೆ, ಥ್ರೆಡ್ ಬಾರ್ಡರ್. ಆ್ಯಂಡ್ ಇದಕ್ಕೆ ಪಲ್ಲು ಮಾತ್ರ ಈ ಥರ ಜರಿ ಕೂಡ ಬಂದಿದೆ, ಜೊತೆಲಿ ಥ್ರೆಡ್ ಇದೆ. ನಿಮಗೆ ಗೊತ್ತಾಗ್ತಿರ್ಬೋದು, ಇಲ್ಲಿ ಮ್ಯಾಂಗೋ ಕಲರ್ನಲ್ಲಿ ಜರಿ, ಪಕ್ಕ ಆರೆಂಜ್ ಕಲರ್ನಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ, ಸಾಫ್ಟ್ ಸಿಲ್ಕ್ ಥರ ಇದೆ ಈ ಸ್ಯಾರಿ, ತುಂಬ ಏನು ಹೆವಿ ಇಲ್ಲ. ಆ್ಯಂಡ್ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಉಟ್ಕೋತೀವಿ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಇದೆ ಸೀರೆ ಇದು.
ಆ್ಯಂಡ್ ಇದರದ್ದು ಕಾಸ್ಟ್ ನನಗೆ ಗೊತ್ತಿಲ್ಲ. ಆ್ಯಂಡ್ ಇದು ನನಗೆ ನಾಪ್ಕ ಇರೋ ಥರ ತೊಗೊಂಡಿದ್ದು, ಪೊಬ್ಬತ್ತಿನಲ್ಲಿ ತೊಗೊಂಡಿದ್ದು, ಗಾಂಧಿ ಬಜಾರ್ ಪೊಬ್ಬತ್ತಿ ಇದೆಯಲ್ಲ ಅಲ್ಲಿ ತೊಗೊಂಡಿದ್ದು. ಆ್ಯಂಡ್ ಈಗಲೂ ಈ ಥರ ಸೀರೆಗಳು ಸಿಗುತ್ತೆ ಅಂತ ಅನ್ಕೋತೀನಿ. ಬಟ್ ಅವಾಗ ಸ್ವಲ್ಪ ರೇಟ್ ಕಮ್ಮಿ ಇತ್ತು. ಆ್ಯಂಡ್ ಟೆಕ್ಸ್ಚರ್ ತುಂಬ ಸಾಫ್ಟ್ ಸಾಫ್ಟ್ ಟೆಕ್ಸ್ಚರ್ನಲ್ಲಿ ಇರೋವಂಥದ್ದು. ಸೊ ನೆಕ್ಸ್ಟ್ ತೋರಿಸ್ತಿರೋವಂಥ ಒಂದು ಸ್ಯಾರಿ, ಇದು ಫಸ್ಟ್ ಕಂಚಿ ಸ್ಯಾರಿ ಅಂತೆ. ತುಂಬ beautiful combination, dark grey with magenta pink ಥರ ಬರುತ್ತೆ. ಆ್ಯಂಡ್ ಸಿಂಪಲ್ ಬಾರ್ಡರ್. ನೀವು ಬಾರ್ಡರ್ನ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪನೂ ಕಪ್ಪಾಗಿಲ್ಲ, ಎಷ್ಟು ಚೆನ್ನಾಗಿದೆ ಅಂತಂದರೆ ಸೀರೆ ಒಂದು ಸ್ವಲ್ಪನೂ ಹಾಳು ಕೂಡ ಆಗಿಲ್ಲ. ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದಕ್ಕೆ ಈ ಸೀರೆ ಒಂದ್ಸಲ ಉಟ್ಕೊಳ್ಳೋಣ ಅಂತ ಇದ್ರದ್ದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ತಗೊಂಡು ಬಂದಿದ್ದು, ಪ್ಲೇನ್ ಸಿಲ್ಕ್ ಕಾಟನ್ನಲ್ಲಿ. ಆ್ಯಂಡ್ ಈ ಟೆಕ್ಸ್ಚರಲ್ಲಿ ಸೀರೆಗಳು ಇವಾಗ ಏನೇ ತಿಪ್ಪರ್ಲಾಗ ಹಾಕಿದ್ರು ಸಿಗಲ್ಲ. ಯಾಕೆಂದರೆ ನಾನು ತುಂಬ ಸಲ ನೋಡ್ತಾ ಇರ್ತೀನಿ ಈ ಥರ ಪ್ಲೇನಲ್ಲಿ ಚೆನ್ನಾಗಿರೋ ಸೀರೆಗಳು ಸಿಗುತ್ತಾ ಅಂತ, ಏನು ಮಾಡಿದ್ರೂ ಸಿಗಲ್ಲ. ಸೊ ಸ್ಯಾರಿ ನಿಮಗೆ ಈ ಥರ ಬರುತ್ತೆ. ಯಾವಾಗಾರ ಖಂಡಿತ ನಿಮಗೆ ಬ್ಲೌಸ್ ಹೊಲ್ಸ್ಕೊಂಡ್ಮೇಲೆ ವೇರ್ ಮಾಡಿ ತೋರಿಸ್ತೇನೆ. ಈ ಥರ ಪಿಂಕ್, ಎಲಿಫೆಂಟ್ ಗ್ರೇಗೆ ಪಿಂಕ್ ಕಾಂಬಿನೇಷನ್, ಎರಡೂ ಕಡೆ ಬಾರ್ಡರ್. ಆ್ಯಂಡ್ ಬಾರ್ಡರ್ ಎಷ್ಟು ಶೈನಿಂಗ್ ಇದೆ ನೋಡಿ. ಇದಕ್ಕೆ ಪಲ್ಲು ಈ ಥರ ಸಿಂಪಲ್ ಆಗಿ ಕೊಟ್ಟಿದ್ದಾರೆ ಪಿಂಕ್ನಲ್ಲಿ. ಆ್ಯಂಡ್ ಇದ್ರದ್ದು ಬ್ಲೌಸ್ಗಳೆಲ್ಲ ಮೋಸ್ಟ್ಲಿ ಹಾಳಾಗೋಗ್ಬಿಟ್ಟಿರುತ್ತೆ ಅಂತ ಅನ್ಕೋತೀನಿ, ಯಾಕಂದರೆ ತುಂಬ ವರ್ಷದ ಸೀರೆ ಆಗಿರೋದ್ರಿಂದ. ಇದಕ್ಕೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಹಿಂದಿನ ಕಾಲದಲ್ಲೇ ಇದಕ್ಕೆ ಕುಚ್ಚು ಅವೆಲ್ಲ ಅವ್ರು ಏನೂ ಹಾಕ್ಸೇ ಇಲ್ಲ, ಜಸ್ಟ್ ನಾರ್ಮಲ್ ಆಗಿ ಈ ಥರ ಬರೋದು ಹೆಂಗಿತ್ತೋ ಹಾಗೆ ಇದೆ. ಆ್ಯಂಡ್ ಎಷ್ಟು ಕ್ಲೀನಾಗಿ ಸೀರೆಗಳನ್ನ ಮೇಂಟೈನ್ ಮಾಡಿದ್ದಾರೆ. ಸೊ ಸಖತ್ತಾಗಿದೆ ಈ ಸೀರೆ. ಯಾವಾಗಾರ ಏನಾರ ಒಂದು ಅಕೇಶನ್ಗೋ ಅಥವಾ ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಉಟ್ಕೊಂಡು ನಿಮ್ಗಳಿಗೂ ಖಂಡಿತ ತೋರಿಸ್ತೇನೆ. ಸೊ ನೆಕ್ಸ್ಟ್ ನನ್ನ one of the favourite colours ಅಂತಲೇ ಹೇಳ್ಬೋದು. ಯಾಕೆ ನನಗೆ ಕ್ರೀಮ್ ಕಲರ್ ಸೀರೆಗಳು ತುಂಬಾ ಇಷ್ಟ ಆಗುತ್ತೆ. ನನ್ನ ಮದುವೆ ಸೀರೆನೂ ಆ್ಯಕ್ಚುಲಿ ಇದೇ ಕಲರ್, ಬಟ್ ಇದು ಚೆನ್ನಾಗಿದೆ ಅಂತ ನಾನು ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ. ಇದು ನನ್ನ ಮದುವೆ ಸೀರೆ ಅಲ್ಲ, ಆದರೆ ಪ್ಲೇನ್ಗೆ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಮತ್ತೆ ಇದು ಪಿಂಕ್ ಮತ್ತು ಆರೆಂಜ್ ಕಾಂಬಿನೇಷನ್ನಲ್ಲಿ ಇರುವಂಥ ಒಂದು ಸ್ಯಾರಿ. ಆ್ಯಂಡ್ ಈ ನಡುವೆ ಈ ಥರ ಫ್ಯಾಬ್ರಿಕ್ಗಳು ಆ್ಯಕ್ಚುಲಿ ಬರೋದೇ ಇಲ್ಲ. ಏನೇ ಅಂದರೂ ಫ್ಯಾಬ್ರಿಕ್ ಕ್ವಾಲಿಟಿ ಎಲ್ಲ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ ಈ ನಡುವೆ. ಸೊ ಏನು ಮೆಜೆಸ್ಟಿಕ್ ಲುಕ್ ಕೊಡುತ್ತೆ ಅಂದರೆ, ನೀವು ಇದನ್ನು ವೇರ್ ಮಾಡಿಬಿಟ್ಟು ಒಂದು ಸಿಂಪಲ್ ಯಾವ್ದಾರ ಗೋಲ್ಡ್ ಹಾಕಿದ್ರೆ ಸಕ್ಕತ್ತಾಗಿ ಲುಕ್ ಬರುತ್ತೆ. ಸೊ ಈ ಥರ ಪ್ಲೇನ್ ಕ್ರೀಮ್ ಕಲರ್ಗೆ ಎರಡೂ ಸೈಡ್ ಬಾರ್ಡರ್ ಆ್ಯಂಡ್ ಪಲ್ಲು ಮತ್ತೆ ನಿಮಗೆ ಅವಾಗಲೇ ಹೇಳ್ದಂಗೆ ಸಿಂಪಲಾಗಿ ಈ ಥರ ಬರುತ್ತೆ. ಆ್ಯಕ್ಚುಲಿ ಈ ಸೀರೆ ಹಾಗೆ ಇದ್ರ ಹಿಂದೆ ತೋರಿಸಿದ್ನಲ್ಲ ಸೀರೆ, ಎರಡಕ್ಕೂ ಒಂದೇ ಬ್ಲೌಸ್ ಆಗುತ್ತೆ. ಸೊ ಹಾಗಾಗಿ ಎರಡಕ್ಕೂ ಒಂದೇ ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಂಡು ನಿಮ್ಗಳಿಗೂ ತೋರಿಸ್ತೇನೆ. ಆ್ಯಂಡ್ ಈ ಸೀರೆ ಹೇಗಿದೆ ಅನ್ನೋದನ್ನ ಹೇಳಿ. ನನಗೇನೋ ಪರ್ಸ್ನಲಿ ತುಂಬ ಇಷ್ಟವಾದಂಥ ಒಂದು ಸೀರೆ ಇದು.
ಸೊ ನೆಕ್ಸ್ಟ್ ತೋರಿಸ್ತಿರೋದು ಮತ್ತೆ ಸೆಲ್ಫ್ನಲ್ಲಿ ಇದೆ, ಒಂಥರ ಪಿಂಕ್ ಇದು, ಲೈಕ್ ಫುಲ್ ಡಾರ್ಕ್ ಪಿಂಕು ಅಲ್ಲ, ಸೊ ಲೈಟ್ ಪಿಂಕು ಅಲ್ಲ. ಆ್ಯಂಡ್ ಇದಕ್ಕೆ ಒಂದು ಸಣ್ಣ ಬಾರ್ಡರ್ ಕೊಟ್ಟಿದ್ದಾರೆ, ಮಧ್ಯ ಮಧ್ಯ ಬುಟ್ಟಗಳಿದೆ. ಆ್ಯಂಡ್ ಇದಕ್ಕೆ ಅದರ ಕ್ರೀಮ್ ಕಲರ್ ಬ್ಲೌಸ್ ಹಾಕೊಂಡ್ರು ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿದೆ ಕಲರು. ಸೊ ನೋಡಿ, ಓಪನ್ ಎಷ್ಟು ದಪ್ಪ ಇದೆ ಅಂದರೆ ನಾನು ಇದು ಹಾಕೋಬೇಕಾದ್ರೆ ಸೌಂಡಲ್ಲೇ ಗೊತ್ತಾಗುತ್ತೆ. ಸೊ ಓವರ್ ಆಲ್ ನಿಮಗೆ ಈ ಥರ ಬರುತ್ತೆ ಸ್ಯಾರಿ. ಇದಕ್ಕೆ ಪಲ್ಲು ಸೇಮ್ ರನ್ನಿಂಗಲ್ಲಿ ಮಧ್ಯ ಮಧ್ಯ ಈ ಥರ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇದೆಲ್ಲ ಪ್ಯೂರ್ ಕಂಚಿ ಸೀರೆಗಳು, ಎಲ್ಲ ಇವಾಗಿನ ಥರ ಪವರ್ಲೂಮ್ ಆ ಥರ ಏನೂ ಇರಲೇ ಇಲ್ಲ. ಸೊ ಎಲ್ಲ ಕೈಯಲ್ಲೇನೆ ನೇಯ್ದಂಥ ಸೀರೆಗಳಿದು. ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ನಾವು ನೆರಿಗೆ ಸೆರ್ಗು ಎಲ್ಲ ತೆಕ್ಕೋಬೇಕಾದ್ರೆ ಸ್ವಲ್ಪನೂ ಪ್ರಾಬ್ಲಮ್ ಆಗಲ್ಲ. ಹಾಗೆ ರಿಂಕಲ್ಸ್ ಕಟ್ಟೋದು ಅವೆಲ್ಲ ಏನೂ ಆಗಿಲ್ಲ ನೋಡಿ. ಇದನ್ನು ಇಷ್ಟಾಗಿ ಐರನ್ ಕೂಡ ಮಾಡಿಲ್ಲ, ಅಂತ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು. ಆ ಥರ ಇದೆ ಈ ಸೀರೆಗಳು. ಒಳ್ಳೆ ಟ್ರೆಡಿಷ್ನಲ್ ಸೀರೆಗಳು ಮಾತ್ರ, ಎಲ್ಲ ಹಾಗೆ ಮೇಂಟೈನ್ ಆಗಿದೆ ನೋಡಿ. ಇದಕ್ಕೂ ಅಷ್ಟೇ ಏನು ಕುಚ್ಚು ಬೇರೆ ತೂತ ಮಾಡ್ಸೋದು ಏನೂ ಇಲ್ಲ, ಅವರೇ ಕೊಟ್ಟಿರ್ತಾರಲ್ಲ ಕುಚ್ಚು, ಅಷ್ಟೇ ಕುಚ್ಚಿದೆ ಇದಕ್ಕೂ. ಇವತ್ತಿನ ಒಂದು ಸೆಟ್ನಲ್ಲಿ ಲಾಸ್ಟ್ ಸ್ಯಾರಿ ಕುಂಕುಮದ ಕಲರ್ ಬರುತ್ತಲ್ಲ ರೆಡ್, ಅದಕ್ಕೆ ಗ್ರೀನ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಬಾರ್ಡರ್ ಎಲ್ಲ ಏನೂ ಇಲ್ಲ ಇದಕ್ಕೆ, ಆದರೂ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ಇದಕ್ಕೆ ಯಾವುದು ಜರಿ ಬಾರ್ಡರ್ ಆಗಲಿ ಆ ಥರದ್ದೆಲ್ಲ ಏನೂ ಕೊಟ್ಟಿಲ್ಲ. ಸೊ ತೋರಿಸ್ತೀನಿ ನಿಮ್ಗೆ ಓಪನ್ ಮಾಡಿ. ಸೊ ಇಷ್ಟೇ ಸ್ಯಾರಿ ಇರೋದು. ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲೀನಾಗಿ ಚಕ್ಸ್ ಇದೆ, ಬಾಡಿ ಮಧ್ಯೆ ಮಧ್ಯೆ ಚಕ್ಸು, ಇಲ್ಲಿ ಪ್ಲೇನ್ ಗ್ರೀನ್. ಸೊ ಈ ಥರ ಇದೆ ಸ್ಯಾರಿ. ಆ್ಯಂಡ್ ಇದಕ್ಕೆ ಪಲ್ಲು ಈ ಥರ ಗ್ರೀನ್ ಚಕ್ಸ್ ಕೊಟ್ಟಿದ್ದಾರೆ. ಚಕ್ಸ್ ಕೊಟ್ಬಿಟ್ಟು ಈ ಥರ ಏನೋ ಒಂದು ಲೈನ್ ಲೈನ್ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಇದ್ರ ಮೇಲೆ ಏನು ಗೋಲ್ಡ್ ಪ್ರಿಂಟೇ ಇಲ್ಲ. ಆದರೆ ಇದನ್ನ ಉಟ್ಕೊಂಡಾಗ ಏನು ಲುಕ್ ಬರುತ್ತೆ ಅಂದರೆ ಥರ ಸಕ್ಕತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇದೆಲ್ಲ ನಿಮಗೆ ಟ್ರೆಡಿಷ್ನಲ್ ಥರನೂ ಇರುತ್ತೆ, ಇಲ್ಲ ಯಾವ್ದಾರ ಒಂದು ಸಿಂಪಲ್ ಫಂಕ್ಷನ್ಗಳಿಗೆ ನಾರ್ಮಲಾಗಿ ಹೋಗ್ತೀರಾ ಅಂದರೆ ಆ ಥರ ಏನಾದ್ರು ಒಂದು ಜಂಕ್ ಜ್ಯುವೆಲ್ರಿ ಥರ ಹಾಕೊಂಡು ಅದಕ್ಕೂ ಸೂಟ್ ಆಗುವಂಥ ಸ್ಯಾರಿ ಇದು. ಆ್ಯಂಡ್ ಇದಕ್ಕೂ ಒಂದು ಬ್ಲೌಸ್ ತೊಗೊಂಡು ಬಂದಿದ್ದೀನಿ. ಇದಕ್ಕೂ ಬ್ಲೌಸ್ ಹೊಲ್ಸ್ಕೋತೀನಿ, ಹೊಲ್ಸ್ಕೊಂಡು ಉಟ್ಕೊಂಡಿದ್ದಾದ್ಮೇಲೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೇನೆ. ಸೊ ನಿಮ್ಗಳಿಗೆ ಈ ನಾನು ತೋರಿಸಿದಂಥ ಸೀರೆಗಳಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ನಿಮ್ಗಳಿಗೆ ಎಷ್ಟು ಜನಕ್ಕೆ ಈ ಥರ ಸೀರೆಗಳು ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳಿ. ಯಾಕೆ ನಾನು ಹೇಳುವ ಸಾಕಷ್ಟು ಸೀರೆಗಳನ್ನ ತೋರಿಸ್ತಾ ಇರ್ತೇನೆ. ಯಾಕೆ ಅಂತಂದರೆ ನಮ್ಮ ಕಲ್ಚರ್ ನಾವು ಮೇಂಟೈನ್ ಮಾಡಲೇಬೇಕು. ಈಗ ನಮಗೆ ಹಾಕೊಳ್ಳೋಕೆ ಬೇಜಾರು, ಉಟ್ಕೊಳ್ಳೋಕೆ ಬೇಜಾರು ಅಂತ ಇರ್ಬೋದು, ಬಟ್ ಏನೇ ಅಂದ್ರೂ ಸೀರೆಗೆ ಇರೋಷ್ಟು ಒಂದು ಲುಕ್ ಆಗಿರ್ಬೋದು, ಒಂದು ಪ್ರಾಮುಖ್ಯತೆ ಇನ್ಯಾವುದಕ್ಕೂ ಬರಲ್ಲ. ಆ್ಯಂಡ್ ಸ್ಯಾರಿ ಏನೋ ಒಂಥರ ಇಂಡಿಯನ್ ಕಲ್ಚರ್ ತುಂಬ ಚೆನ್ನಾಗಿ ರೆಪ್ರೆಸೆಂಟ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ನಿಮ್ಗಳಿಗೆ ಇದರ ಅಭಿಪ್ರಾಯ ಎಲ್ಲ ತಿಳಿಸಿ. ಆ್ಯಂಡ್ ಬೇಗ ಬೇಗ ನಮ್ಮ ಚಾನಲ್ subscribe ಮಾಡೋದನ್ನ ಖಂಡಿತ ಮಿಸ್ ಮಾಡಬೇಡಿ. ಬೇಗ 15,000 ರೀಚ್ ಆಗ್ತಿದ್ದಂಗೆ ಒಂದು ಗಿವ್ ಅವೇ ಮಾಡೋಣ, ಹಾಗೆ ಒಂದು Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ 15,000 ರೀಚ್ ಆಗ್ತಿದ್ದಂಗೆ. ಸೊ ನಿಮ್ಗಳಿಗೆ ಏನು ನನ್ನ ಮೇಲೆ ಪ್ರಶ್ನೆಗಳು ಕೇಳಬೇಕು ಅಂತ ಅನ್ಸುತ್ತೋ ಧಾರಾಳವಾಗಿ ಕೇಳ್ಬೋದು. ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಹೋಪ್ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಇದನ್ನೆಲ್ಲ ಶೇರ್ ಮಾಡಿ. ಯಾಕೆಂದರೆ ತುಂಬ ಜನಕ್ಕೆ ಸೀರೆ ಅಂದರೆ ಇಷ್ಟ ಇದ್ದೇ ಇರುತ್ತೆ. ಆ್ಯಂಡ್ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸ್ವರ ಮಾಧ್ಯಮನ subscribe ಮಾಡ್ದಂಗೆ ನೋಡ್ತಿದ್ರು, ಫಸ್ಟ್ ಹೋಗಿ subscribe ಮಾಡಿ. ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ವಿಡಿಯೋಗಳು ಹಾಕಿದ್ರು ನಿಮ್ಗಳಿಗೆ ನೋಟಿಫಿಕೇಶನ್ಸ್ ಬರುತ್ತೆ. ಆ್ಯಂಡ್ ನಿಮ್ಮ ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ನಮ್ಮ ಹಳೇ ಸೀರೆಗಳ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಏನಾರ ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಮೀಟ್ ಆಗೋಣ. ಅಲ್ಲಿವರೆಗೂ take care and bye bye.